ಏನು ನಮ್ಮ ಮಾಣಿಕ್ಯಂ ಮುಲ್ಬಾಗಿಲಿನ ಗೋಲ್ಡ್ ಖ್ಯಾತ ಪಡೆದಿರ್ತಕ್ಕಂಥ ಇಲ್ಲ ನಮ್ಮ ಶ್ರೀ ದಿವಂಗತ ಆಲೂರ್ ಆಲಂಗೂರು ಶ್ರೀನಿವಾಸನ್ನವರ ಹದಿನಾಲ್ಕನೇ ಪುಣ್ಯತಿಥಿಯ ಅಂಗವಾಗಿ ಏನು ಇವತ್ತು ಗ್ರಾಮಾಂತರ ವಿಲ್ಸನ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಿದಿರಿ. ಈ ಆಯೋಜನೆಯ ಕಾರ್ಯಕ್ರಮಕ್ಕೆ ಇನ್ನೊಬ್ಬರು ಅದೇ ನಮ್ಮ ಆಲಂಗೂರು ಸೀನನ್ನ ಹೆಸರನ್ನು ಉಳಿಸಿರ್ತಕ್ಕಂಥ ಅದೇ ಹಾದಿಯಲ್ಲಿ ಇನ್ನೊಂದು ಮಾಣಿಕ್ಯಂ ಗೋಲ್ಡ್ ತರ ನಮ್ಮ ಆಲಂಗೂರು ಸೀನನ್ನ ಎರಡೂವರೆ ವರ್ಷದಿಂದ ನಾವೆಲ್ಲೂ ಕೂಡ ಎಲ್ಲಿ ಯಾವುದೇ ಪ್ರೋಗ್ರಾಮ್ಗೆ ಹೋಗ್ಲಿ, ಯಾವುದೇ ಫಂಕ್ಷನ್ಗಳಲ್ಲಿ ಹೋಗ್ಲಿ ನೆನೆಸ್ಕೊಳ್ಳುವುದು ಮತ್ತು ಅದೇ ಹಾದಿಯಲ್ಲಿ ನಡೆಯತಕ್ಕಂಥ ನಮ್ಮ ತಾಲೂಕಿನ ಅಭಿವೃದ್ಧಿ ಕಡೆ ಸಾಗಿ ಕೊಂಡೊಯ್ಯಿರ್ತಕ್ಕಂಥ ನಮ್ಮ ಜನಪ್ರಿಯ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಶ್ರೀ ಸಮೃದ್ಧಿ ಮಂಜನ್ನವರೇ ಮತ್ತು ಅವರ ಸುಪುತ್ರಿರು ಅಕ್ಕನವರು ಆಗಿರ್ತಕ್ಕಂಥ ಭಾವನಾ ಮೇಡಮ್ನವರೇ, ಭವಾನಿ ಮೇಡಮ್ ಅವರೇ, ಸರ್ ನಿನ್ನೆ ಕಾಲ್ ಮಾಡಿದ್ರು ನನಗೆ, ಬರಲೇಬೇಕು ಅಂತ ಹೇಳಿದ್ರು. ನನಗೂ ಕೂಡ ಇದೊಂದು ಭಾಗ್ಯ ಅಂತ ಹೇಳಿ ಅಕ್ಕ ನಾನು ಬರಲೇ ಬರ್ತೀನಿ ಅಂತ ಹೇಳಿದ್ದೆ. ಅದೇ ತರ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯವರು ಕೂಡ ಎಲ್ಲರೂ ಕಾಲ್ ಮಾಡಿದ್ರು, ನಮ್ಮ ಹರೀಶ್ ಗೌಡ್ರು, ಆ, ಬಾಲಕೃಷ್ಣ ಅವರು ಕೂಡ. ನಾನು ಇದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದೇ ವೇದಿಕೆಯಲ್ಲಿ ಮತ್ತೋರ್ವರು ಆಸೀನರಾಗಿರ್ತಕ್ಕಂಥ ನಮ್ಮ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅನ್ನವರೇ ಮತ್ತು ಯೂನಿಯನ್ನ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣನವರೇ, ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧಪ್ಪನವರೇ, ನಮ್ಮ ಪದ್ಮನಾಭ ಸ್ವಾಮಿ ಅವರೇ, ಇದೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಏನು ಉತ್ಸುಕರಾಗಿ ಕಾಯ್ತಾ ಇರುವ ಕ್ರೀಡಾ ಅಭಿಮಾನಿಗಳು ಮತ್ತು ಆಲಂಗೂರ್ ಸೀನನ್ನ ಅಭಿಮಾನಿಗಳು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ಏನು ಕ್ರೀಡೆಯನ್ನ ಆಯೋಜನೆ ಮಾಡ್ತಕ್ಕಂಥದ್ದು ಬಹಳ ವರ್ಷದಿಂದ, ಹದಿಮೂರು ವರ್ಷದಿಂದನೂ ನಾವು ನೋಡ್ತಾ ಬಂದಿದ್ದೀವಿ. ಮೊದಲಿಗೆ ಹೆಬ್ಲಿ ಪಂಚಾಯಿತಿಯಲ್ಲಿ ನಮ್ಮೂರಲ್ಲಿ ಕೂಡ ಎಮ್ಗೊಲ್ಲಲ್ಲಿ ಕೂಡ ಒಂದ್ಸಲಿ ಕಬಡ್ಡಿ ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡಿದ್ರು. ಇವತ್ತು ಹಲವರು ಯಾಕೆ ಆಲಂಗೂರ್ ಸೀನನ್ನವರ ಹಳೆ ಅಭಿಮಾನಿಗಳು ಯಾಕೆ ಗೈರಾಗ್ತಾ ಇದಾರೋ ಗೊತ್ತಿಲ್ಲ. ಇವತ್ತು ನೋಡಿದ್ರೆ ನಮ್ಮ ಗಣಪಣ್ಣವರು ಒಬ್ಬರು ಕಾಣ್ತಾ ಇದಾರೆ, ಸುಮಾರು ಜನ ಗೈರಾಗ್ತಾ ಇದಾರೆ. ಸುಮಾರು ತಿಂಗಳು, ಸುಮಾರು ವರ್ಷಗಳು ಆ ಅವ್ರ ಶಿಷ್ಯರೇ. ಸುಮಾರು ವರ್ಷಗಳಿಂದ ನಡ್ಸ್ಕೊಂಡ್ ಬಂದಿರತಕ್ಕಂಥವ್ರು. ನಿಮ್ಗೆಲ್ಲರಿಗೂ ಕೂಡ ಈ ಅಧಿಕಾರ ಇದೆ, ನೀವೆಲ್ಲರೂ ಕೂಡ ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಬಂದು ಮಾಡಬಹುದಾಗಿತ್ತು. ತಾವು ಇಷ್ಟು ವರ್ಷದಿಂದ ನೀವೆಲ್ಲರೂ ಕೂಡ ಮಾಡ್ಕೊಂಡ್ ಬಂದಿರೋರು ಕೂಡ ನಾನು ಆಲಂಗೂರು ಸೀನನ್ನ ಅಭಿಮಾನಿಗಳ ಪರವಾಗಿ ನಿಮ್ಗೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ. ಅದೇ ತರ ಏನು ಕ್ರೀಡಾ ಅಭಿಮಾನಿಗಳು ಗೆಲ್ಲು ಗೆಲುವು ಸೋಲು ಸಹಜ ಇರ್ತದೆ. ಗೆದ್ದವರಿಗೆ ನನ್ನ ಶುಭಾಶಯಗಳನ್ನು ತಿಳಿಸ್ತೀನಿ. ಸೋತವರಿಗೆ ನಿಮ್ಮ ಅಭ್ಯಾಸವನ್ನು ಮುಂದುವರಿಸಿ ಮುಂದಿನ ದಿನಗಳಲ್ಲಿ ನೀವು ಕೂಡ ಒಂದು ನಮ್ಮ ಸಮೃದ್ಧಿ ಮಂಜಣ್ಣವರು ಯಾವ ತರ ಒಂದು ಸೋತರು ಕೂಡ ಹಿಂದೆ ಹೆಜ್ಜೆ ಹಾಕ್ಲಿಲ್ಲ, ನೆಕ್ಸ್ಟ್ ಡೇನೆ ಬಂದು ನಮ್ಮ ಮುಳಬಾಗಿಲಿನ ಹಾಲ್ಚಾಲ್ಗಳನ್ನ ಎಲ್ಲಾ ಗ್ರಾಮಗಳಲ್ಲಿ ಕೂಡ ಏನ್ ಕೊರತೆ ಇದೆ ತನ್ನ ಕೈಯಲ್ಲಾದಷ್ಟು ಆ, ಇದನ್ನೆಲ್ಲ ಮಾಡ್ಕೊಂಡ್ ಬಂದ್ರು. ಅದಾದ ನಂತರ ಅವರ ಅಧಿಕಾರಕ್ಕೆ ಬಂದ ಮೇಲೆ ಕೂಡ ಯಾವುದೇ ತರ ಎಲ್ರ ಬಾಯಲ್ಲೂ ಕೂಡ ಏನ್ ಬರ್ತದೆ ಅಂತಂದ್ರೆ ಆಲಂಗೂರು ಶ್ರೀನಿವಾಸ್ ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಸಮೃದ್ಧಿ ಮಂಜಣ್ಣ ಅವ್ರ ಹೆಸರು ಉಳಿಸ್ತಾರೆ, ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಈ ಈ ತಾಲೂಕಿನ ಜನತೆಯೆಲ್ಲ ಕೂಡ ನಂಬಿದ್ದಾರೆ. ಅದೇ ತರ ಮುಂದಿನ ಎರಡೂವರೆ ವರ್ಷಗಳು ಕೂಡ ಅವರ ಅಭಿವೃದ್ಧಿ ನಮ್ಮ ತಾಲೂಕು ಕಡೆ ಇರ್ತದೆ ಅಂತ ಹೇಳಿ ಈ ಅವಕಾಶವನ್ನು ನನಗೆ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜೈ ಆಲಂಗೂರು ಶಿವಣ್ಣ ಸೀನಣ್ಣ.